ಏಕಲಿಂಗ ನಿಷ್ಠೆಯನ್ನು ಕಲಿಸಿಕೊಟ್ಟ ವಿಶ್ವಗುರು ಧರ್ಮಗುರು ಬಸವಣ್ಣನವರನ್ನು ಸಾಕ್ಷಿಯಾಗಿ ಈ ಎರಡು ಅನುಭವದ ಮಾತುಗಳು ನಿಮ್ಮ ಮುಂದೆ ಹೇಳುವೆ. ಎಲ್ಲ ಸತ್ಯಚರಣರಿಗೆ ಶರಣು ಶರಣಾರ್ಥಿಗಳು. ಮೊಬೈಲ್ ಮುಂಜಾನೆ ಎದ್ದ ಕೂಡಲೇ ನಾವು ಹೆಂಗೆ ರೀಚಾರ್ಜ್ ಮಾಡ್ತೀವಲ್ಲ, ಹಾಗೆ ನಮ್ಮನ್ನು ನಾವು ಕೂಡ ರೀಚಾರ್ಜ್ ಮಾಡ್ಕೊಳ್ಳೋದು ಅಷ್ಟೇ ಅವಶ್ಯಕತೆ ಅದ. ಯಾಕಂದ್ರೆ ನಾವು ಸತ್ಸಂಗಕ್ಕೆ ಬರಬೇಕಾದ್ರೆ, ಏನೇ ಒಂದು ಒಳ್ಳೆಯ ಕೆಲಸಕ್ಕೆ ಹೋಗಬೇಕಾದ್ರೆ ನಮ್ಮನ್ನು ನಾವು ಫಿಟ್ಟಾಗಿ ಮಾನಸಿಕವಾಗಿಯೂ ಮತ್ತು ಶಾರೀರಿಕವಾಗಿಯೂ ಫಿಟ್ ಆಗಿರ್ಬೇಕಾದ್ರೆ ಮುಂಜಾನೆ ಎದ್ದ ಕೂಡಲೇ ಈ ವಯರ್ ಇಲ್ಲಾರ್ದೆ, ಅಂದ್ರೆ ಚಾರ್ಜರ್ ಇಲ್ಲಾರ್ದೇ ನಮ್ಮನ್ನು ನಾವು ಚಾರ್ಜ್ ಮಾಡ್ಕೊಳ್ಳೋದು ಬಹಳ ಮುಖ್ಯವಾದ. ಮಠದಲ್ಲಿ ಅಜ್ಜರು ಹೇಳ್ತಿದ್ರು, ತಲೆಗಿನೂ ಪ್ರಸಾದ ಬೇಕು, ನೆತ್ತಿಗೂ ಪ್ರಸಾದ ಬೇಕು ಅಂತ. ಬರೀ ಹೊಟ್ಟಿಗೆ ಹಾಕಿದ್ರು ನಡೆಯಂಗಿಲ್ಲ, ಬರೀ ತಲೆಗೆ ಹಾಕಿದ್ರು ನಡೆಯಂಗಿಲ್ಲ, ಎರಡಕ್ಕೂ ಪ್ರಸಾದ ಬೇಕು. ಹಾಗೆ ನಿದ್ದೆ ಮತ್ತು ಆಹಾರ ಹ್ಯಾಂಗೆ ನಾವು ಸಮತೋಲನದಿಂದ ತಗೋಬೇಕು, ಹಂಗನೇ ಇದು ಯೋಗ, ಮೆಡಿಟೇಷನ್ನ, ಧ್ಯಾನ, ವಾಕಿಂಗ ನಿಮ್ಗೆ ಏನು ಅನುಕೂಲ ಆಗ್ತದೆ ಅದು ನಾವು ಮುಂಜಾನೆ ಎದ್ದ ಕೂಡಲೇ ನಾವು ಮಾಡ್ಕೊಳ್ಳೋದ್ರಿಂದ ನಮ್ದು ಆಧ್ಯಾತ್ಮಿಕದ ಜೀವನ ಮತ್ತು ಆರೋಗ್ಯದ ಗುಟ್ಟು ಎರಡೂ ನಾವು ಒಂದು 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 ಹದಬದದೊಳಗೆ ಇಟ್ಕೊಳ್ಳೋಕೆ ಸಾಧ್ಯ ಅದ ಅಂತ ನನ್ನ ಅನಿಸಿಕೆ. ಎಲ್ಲರಿಗೂ ಶರಣು ಶರಣಾರ್ಥಿಗಳು.